ಎಲ್ಲಿ ಕೊಡಿದ ಹೌದಾ ಎಷ್ಟೊತ್ತ ಬಿಡ್ತೀರಾ ಐದು ಗಂಟೆ ತನಕ ಸರ್ ಆಚೆ ಮೈದ ಒಳ್ಳೇದ ಕಟಕ್ ಮೈಸೂದ್ ಒಳ್ಳೇದ ನಿಮ್ಮ ಪ್ರಕಾರ ಪೇಪರ್ ಕಸಗಳು ಪ್ಲಾಸ್ಟಿಕ್

ಸಣ್ಣ ಪುಟ್ಟದ್ದು ಅವಕ್ಕೆ ಈ ಕೆಳಗಡೆ ಮುಟ್ಟಿನ ಮುನಿ ಅಂತಾರೆ ಹತ್ತು ತಿಂತವೆ ಹೌದು ಆ ಹೆವಿ ಮುಳ್ಳು ಅಂತ ತಿಂತಾವು ತಿನ್ನಲ್ಲ ರೀ ಸರ್ ಒಟ್ಟು ಎಷ್ಟು ಇದೆ ಗಂಡು ಹತ್ರ ಇವು ಮೂರ ಕೂಡ ಅವು ನಮ್ಮ ಸ್ನೇಹಿತ ನವಿನ ನೋವು ನಮ್ಮ ಹುಡ್ಗರು ಮಾಡಿಟ್ಕೊಂಡವ್ರೆ ಎಮ್ಮೆ ಅವಕ್ಕೆ ಇಷ್ಟು ಪುಡಿ ಹಸು ಆಚೆ ಬಿಡ್ತೀವಿ ಇದೆಲ್ಲ ಎಲ್ಲ ಕಡೆ ಬಿದ್ದಿದೆಯಾ ಸೊಳ್ಳೊ ಇಪ್ಪತ್ನಾಲ್ಕು ಗಂಟೆ ಕಟ್ಟೆ ಮುನ್ನೂರು ಅರವತ್ತು ದಿವಸನೂ ಕಟ್ಟು ಮೇಯಿಸ್ತೀವಿ ಮೋರಿಗೂ ಮಾತ್ರ ಬೇಗ ಅನ್ಸುತ್ತೆ ಸರ್ ನಿಮ್ಗೆ ಇವಾಗ ಇಲ್ಲಿ ಬೆಂಗ್ಳೂರು ಸಾಕ್ತಾರದು ಕಷ್ಟ ಆಗ್ತಾ ಇದೆಯಾ ಮೇಯಿಸೋದು ಆಚೆ ಬಿಟ್ಟು ಹೇಗೆ ಸರ್ ಒಂದು ರೀತಿ ಹೇಳ್ಬೇಕು ಅಂದ್ರೆ ಲೇಔಟ್ ಇರೋ ಲೇಔಟ್ ಆದ್ರೆ ಕಾಡ್ ಇರಬೇಕು ಲೇಔಟ್ ಇರಬೇಕು ಕಷ್ಟ ಏನೋ ಒಂದ್ಸಲ ಈ ಪೇಪರ್ ಇರೋ ತ್ಯಾಜ್ಯಗಳು ಹಾಕ್ತಾ ಈ ನಮ್ಮ ಜನ ಕೆಲವರು ತಿಳ್ಕೊಂಡು ಇದು ಮಾಡ್ತಾ ಇಲ್ಲ ತ್ಯಾಜ್ಯನೇ ದೊಡ್ಡ ಒಂದು ಕೆರೆ ಹಾಳು ಮಾಡ್ತಾವ್ರೆ ಅದನ್ನೇ ಸರಿ ಇಲ್ಲ ಸರ್ ಯಾರೇ ಆಗ್ಲಿ ನಮ್ಮ ಯಾಕಂದ್ರೆ ನಾಗರಿಕತೆನ ನಲ್ತಿರ್ಬೇಕಾದ್ರೆ ಅದನ್ನ ಒಂದು ಹಾಕಿ ಒಂದು ಮನೆ ಮುಂದೆ ಅಲ್ಲೆಲ್ಲ ಕಾಲೀಜ್ ಆಗದ್ ಸುಟ್ಬಿಟ್ರೆ ಆಗುತ್ತೆ ಸರ್ ನೋಡಿ ಎಲ್ಲ ತ್ಯಾಜ್ಯಗಳು ಹಾಕಿ ಲೇಔಟ್ಗಳೆಲ್ಲಾ ಹಾಳು ಮಾಡ್ತಾರೆ ಪರಿಸರ ಎಲ್ಲಾ ಹಾಳು ಮಾಡ್ತಾರೆ ಸ್ವಲ್ಪ ಜನ ಉತ್ಪತ್ತಿ ಆಗುತ್ತೆ ಗಾಳಿ ಎಲ್ಲಾ ಕಡೆ ಹಾರ್ಕೊಂಡು ಹೋಗ್ತಾರೆ ಜನ ಮಾಡೋದೇ ಮಾಡ್ತಾರೆ ಅದರಿಂದ ದನ ಕರುಗಳು ಬಾರಿ ನಿಮ್ದು ಹಳೆ ಮನಸ್ಸಿದಾಗ ಸ್ವಲ್ಪ ದಿನ ದನಗಳು ಸತೋಯ್ತು ಅಂತ ಹೇಳಿದ್ರೆ ನೀವು ಪ್ಲಾಸ್ಟಿಕ್ ಪೇಪರ್ ತಿಂದಿಲ್ಲ ಪ್ಲಾಸ್ಟಿಕ್ ನನಗೆ ಗೊತ್ತಾಗ್ಲಿಲ್ಲ ಆಗ ಅದಾದ ನಂತರ ಇಲ್ಲಿ ಬಂದ್ಬಿಟ್ಟು ಐದು ವರ್ಷ ಆಯ್ತು ಈಗ ಇತ್ತೀಚೆಗೆ ಇದು ಬೆಳ್ಕೊಂಡ್ ಬಂದ್ಬಿಟ್ಟು ಏರಿಯಾ ಇನ್ನೇನು ಮಾಡಕ್ಕಲ್ಲ ಸರ್ ಸರ್ ಬೆಂಗಳೂರು ಒಂದೇ ಅಂತಲ್ಲ ಎಲ್ಲಾ ನಗರಗಳಲ್ಲೂ ಇಡೀ ದೇಶದಲ್ಲೇ ಹಿಂಗೆ ಸಮಸ್ಯೆ ಇದೆ ಕಸದ ಸಮಸ್ಯೆ ಜನ ಕಲಿಬೇಕ್ರಿ ಎಲ್ಲಾ ಪೇಪರ್ ಅಲ್ಲಿ ಕಟ್ಟಿದ್ದೆ ತಂದಾಕ್ಬಿಡ್ತಾರೆ ಸರ್ ಬೇವರ್ಸಿಗಳು ಇನ್ನೊಳೆ ದರೀದ್ರ ನನ್ನ ಮಕ್ಕಳು ಪೇಪರ್ ಗಳಲ್ಲಿ ತರಕಾರಿ ಚಿಪ್ಪೆಯಿಂದ ತಲೆ ಕೂದಲಿಂದ ಹೂವು ತಲೆಗೆ ಹಾಕೊಂತಾರಲ್ಲ ಹೂವು ಬಾ ಪಿನ್ನು ಎಲ್ಲಾ ಸೇರಿದ್ರೆ ಪೇಪರ್ ಕಟ್ಟಿಬಿಡ್ತಾರೆ ಅನ್ನ ಸಾಂಬಾರ್ಗಳು ಓಟ್ಲು ತಿಂಡಿಗಳೆಲ್ಲಾನು ಎಲ್ಲಾನು ಕಟ್ಟಿದ್ದೆ ತಂದ್ ಬಿಸಾಕ್ ಹಾಕ್ಬಿಡ್ತಾರೆ ಈ ಹಸುಗಳು ಗೊತ್ತಾಗಲ್ಲ ನಮ್ಮಂತ ರೈತರುಗಳು ಬಿಟ್ಟು ಬಿಡ್ತಾರೆ ಏನೋ ಆಚೆ ಅವು ಬಾಯಿ ರುಚಿಗೆ ಸಿಹಿ ಉಪ್ಪು ಕರ ಇರ್ತವಲ್ವಾ ಹಿಂಗ ಹಿಂಗ ಅಳ್ಳಾಡ್ಸ್ತಾವ ಕೆಲವು ಪೇಪರ್ ಬರ್ಲಿಲ್ಲ ಲಕ್ ಅಂತ ತಿನ್ಕೊಂಡ್ ಬಿಡ್ತಾರೆ ತಿಾಗ ಆ ಸ್ಟಾಕ್ ಆಯ್ತಾ ಆಯ್ತಾ ದನ ಊತ ಬಂದ್ಬಿಟ್ಟು ದನ ಸತ್ತೋ ಜನಗಳಿಗೆ ಸ್ವಲ್ಪ ಏನೇ ಆಗ್ಲಿ ಜನ ಸರ್ ಜನ ಬುದ್ಧಿ ಇರ್ಬೇಕಂದ್ರೆ ಎಲ್ಲಾ ಪ್ರಾಣಿಗಿನ್ನ ಮನುಷ್ಯ ಪ್ರಾಣಿ ಅನ್ನೋದು ದೊಡ್ಡ ಒಂದು ಚರಿತ್ರೆ ಇದೆ ಇದ್ರು ಜನದಂತ ಕೆಟ್ಟ ನನ್ನ ಮಕ್ಕಳು ಜಗತ್ತಲ್ಲಿ ಯಾರು ಇಲ್ಲ ಎಲ್ಲಾ ಬುದ್ಧಿವಂತಿಕೆ ಇದ್ರು ಮೋಸದ ಕೆಲಸ ಮಾಡ್ತಾರೆ ಪ್ರಕೃತಿ ವಿರೋಧವಾಗಿ ಎಲ್ಲಾ ಪ್ರತಿ ಚಟುವಟಿಕೆಗಳು ಮಾಡ್ತಾ ಇರೋದು ಜನನೇ ಮಾಡ್ತಾ ಇರೋದು ನಮ್ಮ ನಾಗರಿಕತ್ವೇ ಮಾಡ್ತಾ ಇರೋದು ಯಾವ ಪ್ರಾಣಿಗಳು ಗಲೀಜ್ ಮಾಡಲ್ಲ ಏನ್ ಮಾಡಲ್ಲ ಮನುಷ್ಯ ಬಿಟ್ಟು ಯಾರು ಮನುಷ್ಯನೇ ಎಲ್ಲಾ ಹೊಲ್ಸ ಬುದ್ಧಿ ಕೆಟ್ಟ ಬುದ್ಧಿ ಒಟ್ಟೆ ಬೇಕಾದಷ್ಟು ರೋಮ್ ರೋಮಕ್ಕೆಲ್ಲ ವಿಷ ತುಂಬನೆ ಎಲ್ಲಾ ಪ್ರಾಣಿಗಳು ಏನೂ ಇಲ್ಲ ಮನುಷ್ಯನಲ್ಲಿ ನಾನು ನಾನತ್ವ ಅನ್ನೋದು ಕೆಟ್ಟತನ ಅನ್ನೋದು ಬಾರಿ ತುಂಬಿಟ್ಟದೆ ಒಳಗಡೆ ಮೇಲ್ನೋಟಕ್ಕೆ ಮಾತ್ರ ಮಾತಾಡ್ತಾರೆ ಗಂಟ್ಲಿ ಬೀಚೆ ಒಳಗಡೆ ಎಲ್ಲ ಆ ಕೆಲವು ಜನಗಳು ನಾನು ಅಷ್ಟೇ ನನಗೂ ಸೇರೇನೆ ನಾನು ಹೇಳ್ತೀನಿ ಕಿತಾಪತಿಗಳು ಬಿಟ್ಟು ಕೊಡ್ಬೇಕು ನಾವು ಎಷ್ಟೊಂದು ತಪ್ಪು ಮಾಡ್ತೀವಿ ನಿಮ್ಮಿಂದ ಒಳ್ಳೇದಾದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ನಾವು ನಾಲ್ಕು ಜನಕ್ಕೆ ಒಳ್ಳೇದನ್ನ ಹೇಳ್ಕೊಡ್ಬೇಕು ಆಗ್ಲಿಲ್ವಾ ಬಿಟ್ಟು ಬಿಡ್ಬೇಕು ಅವನ್ನೆಲ್ಲ ಕೆಲವು ಆಚೆ ಬಿಟ್ಟಾಗ ಅದೇ ತಿಂತವೆ ನಾವು ಅದನ್ನ ಹಾಲ್ ಕರಿತೀವಿ ಹಾಲ್ ಮೂಲಕ ನಮಗೂ ಕೆಟ್ಟದಕ್ಕೆ ಅಂಶಗಳು ಸೇರುತ್ತೆ ಬಾಡಿಗೆ ಇವತ್ತು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಹಳ್ಳಿಲಿ ತಗೋಬೇಕು ದನ ನಾವು ಅಷ್ಟೇ ಹಳ್ಳಿಲಿ ಹುಡುಕೆ ತಗೊಳೋದು ಬಟ್ ನಾವು ಕಟ್ಟೆ ಮೇಸ್ತಿ ಆದ್ರೂ ಇದು ಲೇವಟ್ ಇದನ್ನ ಸ್ವಲ್ಪ ದಿನ ಮೇಯಿಸ್ಬೋದು ಇಲ್ಲ ಏನು ತೊಂದರೆ ಇಲ್ಲ ಇನ್ನೊಂದು ಎರಡು ಮೂರು ವರ್ಷ ಮೇಯಿಸ್ಬೋದು ಮೇಯಿಸ್ಬೋದು ಇಲ್ಲೂ ಮನೆಗಳಾಗೋದಾ ಸರ್ ಸುತ್ತಮುತ್ತ ಎಲ್ಲ ಕೆಂಪೆ ಗೋಡ ಲೇವಟ್ಟಿದ್ವು ಹೌದು ಏನು ಮಾಡೋಕ್ಕಾಗಲ್ಲ ಸರ್ ನಾವು ಏನು ಯಾರಿಗೇನು ಇವತ್ತು ಹೇಳೋವಂಥ ಸ್ಥಿತಿಲಿ ಇಲ್ಲ ಹೌದು ಜನ ತುಂಬ ಫಾಸ್ಟ್ ಆಗಿ ಬೆಳೀತಾ ಸರ್ ಇವಾಗ ಹಳೆ ಕಾಲದಲ್ಲಿ ಜಾಸ್ತಿ ತಿಂಡಿ ಕೊಟ್ಟು ಬೆಳೆಸ್ತಾ ಇದ್ರೆ ಇಲ್ಲಿ ಆಚೆ ಬಿಟ್ಟು ಮೇಯಿಸ್ತಾ ಇದ್ರೆ ಜಾಸ್ತಿ ತಿಂಡಿಗಳು ಜಾಸ್ತಿ ಕೊಡ್ತಾ ಇದ್ರೆ ಅವಾಗ ನಾವು ಕಂಡಿದ್ದ ಮಾತು ಅರ್ಥ ಮಾಡ್ಕೊಳ್ಳಿ ಅಲ್ಲಿ ಎತ್ತಿ ಸರ್ ಈ ಎಮ್ಮೆಗಳು ಹೇಳ್ತಂದ್ರೆ ಸರ್ ನೀವು ಎಮ್ಮೆ ಸರ್ ನಮ್ಮ ಹುರ್ಗಾ ನಂದಿಶಾ ಕೊಡುದ ಯಾವ ತಳಿ ಇದೆ ಎಮ್ಮೆ ಇದು ಜಫ್ರಾಬಾದಿ ಮುರುಗಾ ಎರಡು ಮಿಕ್ಸ್ ಅದೇ ಸರ್ ಶ್ಯೂರು ಜಫ್ರಾಬಾದಿ ಬರೋಲ್ಲ ಓಕೆ ಒಂಚೂರು ಕ್ರಾಸ್ ಅದೇ ಇದು ಜಫ್ರಾಬಾದಿ ಬಂದು ಮೈನ್ ಯಾವ್ದು ಅದು ಹಂಗಂತಾರೆ ಸರ್ ಇವತ್ತು ಕಾಡೆಮ್ಮೆ ಅಂದಿನ ಕಾಲದಲ್ಲಿ ಆಫ್ರಿಕಾ ಕಾಡುಗಳು ಇವೆಲ್ಲ ಇರ್ತಾವಲ್ವಾ ಜಫ್ರಾಬಾದಿ ಕಾಡ್ಕೋಣಗಳು ಕ್ರಾಸಿಂಗ್ ಮಾಡಿಸಿ ಇವು ಎಮ್ಮೆಗಳು ತಳಿ ಉತ್ಪತ್ತಿ ಮಾಡೋರೆ ಅಂತಾರೆ ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ ಹೌದು ನಾವು ಮಾತಾಡಲ್ಲ ಬಟ್ ಅವು ರೀತಿ ನೀತಿ ನೋಡಿದ್ರು ಕಾಡೆಮ್ಮೆಗೆ ಕ್ರಾಸಿಂಗ್ ಆಗಿರೋ ಜಫ್ರಾಬಾದಿ ಅದ್ರಲ್ಲಿ ಹಾಲಿನ ಗುಣ ಹೇಗೆ ಸರ್ ಹೇಗೆ ಹಸುಗೆ ಮತ್ತೆ ಎಮ್ಮೆಗೂ ಏನ್ ವ್ಯತ್ಯಾಸ ತಿಳಿ ಇರ್ತದೆ ಹಾಲು ಎಮ್ಮೆ ಹಾಲು ಏನಕ್ಕಪ್ಪ ಅಂತಂದ್ರೆ ಶಕ್ತಿ ಎನರ್ಜಿ ಗಟ್ಟಿ ಬೆಣ್ಣೆ ಅಂಶ ಚೆನ್ನಾಗಿ ಬರ್ತದೆ ಮತ್ತೆ ದನಕರ ಸಾಕೋರಿಗೆ ಎಮ್ಮೆ ಬಾರಿ ಒಳ್ಳೇದು ಸರ್ ಎಮ್ಮೆ ಆಮೇಲೆ ಸೀತದ ಆಗಲ್ಲ ಮೊಸರು ಮಜ್ಜಿಗೆ ಹಾಲು ಬೆಣ್ಣೆ ತುಪ್ಪ ಎಲ್ಲ ಹಾಲ್ನ ಹಾಲ್ ಉಪಯೋಗಿಸ್ತೀರಾ ಜಾಸ್ತಿ ಬರೋರಿಗೆ ಟೀ ಕಾಫಿ ಮನೆಗೆ ಆಮೇಲೆ ಎತ್ಗಳೂ ಇದ್ ಬಿಡ್ತೀನಿ ಒಂದು ತೊಟ್ಟು ಮಾರಲ್ಲ ಯಾರಿಗೂ ಮಾರಕ ಹೋಗಲ್ಲ ತುಂಬಾ ನಾನ್ ಫ್ರೀ ಆಗಿ ಕೇಳಿದ್ರೆ ಅಕಸ್ಮಾತ್ ಅದಕ್ಕೆ ಅಂದ್ರೆ ಕೊಡ್ತೀನಿ ಅಷ್ಟ ಬಿಟ್ಟರೆ ನಾನು ಸರ್ ನಾನು ಎಮ್ಮೆ ಕಡದಾಗ್ಲಿಂದ ನನ್ನ ಬುದ್ಧಿ ಬಂದಾಗ್ಲಿಂದ ನಾನು ಒಂದ್ ಲೀಟರ್ ಯಾವನ್ಗೂ ಮಾರಿಲ್ಲ ನಾನು ಹಾಲು

ಈ ಯಾ ಅವ್ರು ಇವ್ರು ಮಾತಾಡ್ತಾರಂತ ನಾನು ಮಾತಾಡಲ್ಲ ಎಲ್ರಿಗೂ ನಮ್ಮೆಲ್ಲ ರೈತರುಗಳಿಗೂ ಅಷ್ಟೇ ಅವ್ನು ಯಾರೇ ಆಗಿರ್ಬೋದು ನಮ್ಗೆ ಆಗೋರೆ ಆಗ್ಬೋದು ಆಗದ ಇರುವಂತಹ ಶತ್ರುಗಳೇ ಆಗಿರ್ಬೋದು ಒಳ್ಳೆಯರೇ ಆಗಿರ್ಬೋದು ಎಂತ ಕಡು ಬಡವಾನೆ ಆಗಿರ್ಬೋದು ಅಗರ್ಭ ಶ್ರೀಮಂತ ಆಗಿರ್ಬೋದು ರೈತಾಪಿ ವರ್ಗ ಅಂತ ಅಂದ್ರೆ ಹೈನುಗಾರಿಕೆ ಅಂದ್ರೆ ಅದರಲ್ಲೂ ನಮ್ಮ ಹಳ್ಳಿಕಾರದ ಮೊದಲು ನಾಟಿ ದನ ಅನ್ನೋರು ಈಗ ಹಳ್ಳಿಕಾರ ಅಂತ ಒಂದು ಬಿರುದು ಪಟ್ಟ ಬಂದದೆ ಅದು ಹಳ್ಳಿಕಾರ ಅಂತ ಮಾತಾಡಿದ್ರೆ ತಪ್ಪಲ್ಲ ಅದು ನೂರಕ್ಕೆ ನೂರು ಮಾತು ಸತ್ಯದ ಮಾತು ಅದು ನಾವು ಮಳ್ಳಿ ದನ ಯಾರು ಕಟ್ಕೊಂಡವ್ ಅದು ಏನೋ ಒಂದ್ ರೀತಿ ಅಟ್ರಾಕ್ಷನ್ ಸರ್ ಎಲ್ಲಾ ಬಿಡಬಹುದು ಎಲ್ಲಾ ಮರಿಬಹುದು ಭೂಮಿ ಮೇಲೆ ಎಲ್ಲಾ ಪ್ರತಿ ಒಂದು ಬೇಕಾದ್ರೆ ಆಸ್ತಿ ಕಳ್ಕೊಬಹುದು ಹಣ ಕಳ್ಕೊಬಹುದು ಎಂಡ್ರ ಮಕ್ಳು ಸತ್ತೋದ್ರು ಬೇಕಾದ್ರೆ ಏನೋ ಯಾವ್ದೋನು ಟೈಮು ನಾಪ್ಕೊ ಬರುತ್ತೆ ಅಷ್ಟೇನೆ ತಾಯಿ ತಂದೆನೇ ಆಗ್ಲಿ ಅಕ್ಕ ತಂಗಿನೇ ಆಗ್ಲಿ ಅಣ್ಣ ತಂದಿರ